ಬಂದು ಏನು ಮಾಡಿದ್ರು, ಅಲ್ಲಿ ಇಲ್ಲಿ ಸಾಲ ಗಿಲ್ಲ ಮಾಡಿಬಿಟ್ಟು ಬ್ಯಾಂ ಬಾಂಬೆಲಿ ಒಂದು ಸಣ್ಣ ಪುಟ್ಟ ಮನೆ ಇತ್ತು, ಮಾಡಿಬಿಟ್ಟು ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ ಒಂದು ಅಂಗಡಿ ಪರ್ಚೇಸ್ ಮಾಡಿದ್ರು, ಶೋರೂಮ್.
ಹ್ಮ್ ಹ್ಮ್ ಹ್ಮ್
ಶೋರೂಮ್ ಪರ್ಚೇಸ್ ಮಾಡಿಬಿಟ್ಟು ನನಗೆ ಏನು ಮಾಡಿದ್ರು, ಸೆವೆನ್ ಡೇ ಅಡ್ವೆಂಟೆಸ್ ಅಂತ ಒಂದು ಸ್ಕೂಲ್ ಇತ್ತು ಇಲ್ಲಿ ಶಿವಾಜಿನಗರ ಹತ್ರನೇ ಫ್ರೆಸರ್ ಟೌನಲ್ಲಿ.
ಹಾ ಹ್ಮ್ ಹ್ಮ್
ಅಲ್ಲಿ ಹೋಗ್ಬಿಟ್ಟು ಅಡ್ಮಿಷನ್ ಮಾಡಿದ್ರು
ಹ್ಮ್
ಫಸ್ಟ್ ಸ್ಟ್ಯಾಂಡರ್ಡ್ನಲ್ಲಿ.
ಹ್ಮ್
ಆವಾಗ ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ಬಿಟ್ಟು ಇಲ್ಲಿ ಏನಾಯಿತು ಅಂದರೆ, ಶಿವಾಜಿನಗರ ನಾವು ಮನೆ ಮಾಡಿದ್ರಲ್ಲ, ಈ ಕಡೆ ಆವಾಗ ದೊಡ್ಡ ಡಾನ್ ಇದ್ರು ಬ್ಯಾಂಗ್ಳೂರು ಸಿಟಿಗೆ, ಮುಸ್ಲಿಂ ಡಾನ್ ಚುಡಿ ಪೈಲ್ವಾನ್ ಅಂತ ಭಾಳ ಹೆಸರುವಾಸಿ ಅವರು.
ಹ್ಮ್ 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 ಓಕೆ ಹಾ ಹ್ಮ್
ಸೊ ನಮ್ಮ ಮನೆ ಪಕ್ಕ ಮೂರು ನಾಲ್ಕು ಮನೆ ಬಿಟ್ಟು ಅವ್ರ ಮನೆ.
ಹ್ಮ್
ಸೊ ಆವಾಗ ಅವ್ರು ಬರಾಗ ಹೋಗುವಾಗ ಜನರು ಅವ್ರ ಮುಂದೆ ಓಡೋವಾಗ ನಮಗೆ ಒಂಥರ ಆವಾಗ ಚಿಕ್ಕ ವಯಸ್ಸಿನಿಂದ ಆರು ಏಳು ಮನೆಯಿಂದ ನಿಲ್ಕೊಂಡು ನೋಡ್ತಾ ಇದ್ದೆ ನಾನು, ಏನು ಚುಡಿ ಪೈಲ್ವಾನ್ ಡಾನ್ ಅವರು, ಅವರು ಮುಂದೆ ಇಷ್ಟು ಜನ ಓಡ್ತಾರೆ, ಜನ ಅವ್ರಿಗೆ ನೋಡಿ ಭಯ.
ಹ್ಮ್ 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 ಹೌದು. ಹ್ಮ್ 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 ಹ್ಮ್
ಆವಾಗ ನಮ್ಗೆ ಥರ ಆಸೆ ಬಂತು, ನಮಗೆ ಈ ಥರ ಜನರು ನೋಡಬೇಕು, ಈ ಥರ ನಾವು ಆಗಬೇಕು.
ಹ್ಮ್ ಗುರ್ತಿಸ್ಬೇಕು ಅಂತ, ಹೌದು.
ಹಾಂ, ಎನ್ವೈರ್ಮೆಂಟ್ ಹಂಗಿತ್ತು, ಹೇಳ್ತಾರಲ್ಲ ಅಟ್ಮಾಸ್ಫಿಯರ್ ಎನ್ವೈರ್ಮೆಂಟ್ ಹಂಗಿತ್ತು.
ಹಾ ಹ್ಮ್ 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 ಹೌದು. ಹ್ಮ್.
ಸೊ ಅದೇ ಥರ ಏರಿಯಾ ಎಲ್ಲ ರೌಡಿಸಮ್ ಜಾಸ್ತಿ ಇತ್ತು ಆವಾಗ.